ಜಸ್ವಂತ್ ಈ ಫೇಸು ಬಹಳಷ್ಟು ಜನರಿಗೆ ಪರಿಚಯ ಇರಲ್ಲ. ಆದ್ರೆ ಬಹುತೇಕ ಸಮಯ ಸೋಷಿಯಲ್ ಮೀಡಿಯಾದಲ್ಲಿ ಕಾಲ ಕಳೆಯೋರಿಗೆ ಈ ಫೇಸ್ ಪಕ್ಕಾ ನೆನಪಿರುತ್ತೆ. ರೀಲ್ಸ್ ಪ್ರಿಯರಿಗಂತೂ ಷಣ್ಮುಖ್ ಜಸ್ವಂತ್ ಗೊತ್ತೇ ಇರ್ತಾನೆ. ಶಾರ್ಟ್ ಫಿಲ್ಮ್ಸ್ ಮಾಡೋದು, ಡಾಕ್ಯುಮೆಂಟರಿ ಮಾಡೋದು, ಯೂಟ್ಯೂಬ್ಗೆ ವೆಬ್ ಸೀರೀಸ್ ಮಾಡೋ ಷಣ್ಮುಖಗೆ ಒಂದಷ್ಟು ಅಭಿಮಾನಿಗಳು ಕೂಡ ಇದ್ದಾರೆ. ಇದೇ ಕಾರಣಕ್ಕೆ telugu ನ bigboss ಶೋಗೂ ಷಣ್ಮುಖ್ ಹೋಗಿ ಬಂದಿದ್ದ. ಶೋಗೆ ಹೋಗಿ ಬಂದ್ಮೇಲೆ ತನ್ನ ಜನಪ್ರಿಯತೆ ಕೂಡ ಹೆಚ್ಚಾಗಿ ಸೆಲೆಬ್ರಿಟಿ ಟ್ಯಾಗ್ ಕೂಡ ಬಿದ್ದಿತ್ತು. ದುರಂತ ಏನಪ್ಪಾ ಅಂದ್ರೆ ಈಗ ಇದೇ ಸೋಷಿಯಲ್ ಮೀಡಿಯಾ ಸ್ಟಾರ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಗಾಂಜಾ ಕೇಸ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಕಾರಣ ರೀಲ್ಸ್ ಸ್ಟಾರ್ನ ವಶಕ್ಕೆ ಪಡೆದಿದ್ದಾರೆ. ಹೌದು, ಷಣ್ಮುಖ್ ಜಸ್ವಂತ್ನ ಗಾಂಜಾ ಕೇಸ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಷಣ್ಮುಖ್ ಜಸ್ವಂತ್ ಮನೆಯಲ್ಲಿ ಗಾಂಜಾ ಪತ್ತೆಯಾಗಿದ್ದು ಖುದ್ದು ಪೊಲೀಸರೇ ರೆಡ್ ಹ್ಯಾಂಡ್ ಆಗಿ ವಶಕ್ಕೆ ಪಡೆದಿದ್ದಾರೆ. ಅದ್ಯಾವಾಗ ಷಣ್ಮುಖ್ ಮನೆಯಲ್ಲಿ ಗಾಂಜಾ ಪತ್ತೆಯಾಯ್ತು ಅನ್ನೋ ಸುದ್ದಿ ಹೊರಬಿತ್ತು. ಈ ಬೆಳವಣಿಗೆ ಸೆನ್ಸೇಷನ್ ಆಯ್ತು. ಷಣ್ಮುಖ್ ಗಾಂಜಾ ಸೇವಿಸ್ತಾನ? ಎಷ್ಟು ಪ್ರಮಾಣದ ಗಾಂಜಾ ಆತನ ಮನೆಯಲ್ಲಿ ಸಿಕ್ಕಿದೆ? ಇದರ ಹಿಂದೆ ಯಾರಾದ್ರೂ ಇದ್ದಾರಾ? ಗಾಂಜಾ ವಾಸನೆ ಏನಾದ್ರೂ ಸಿನಿಮಾ ಇಂಡಸ್ಟ್ರಿಗೆ ಲಿಂಕ್ ಇದೆಯಾ ಅಂತ ಹತ್ತು ಹಲವು ಚರ್ಚೆಗಳು ಶುರುವಾದವು. ಆದ್ರೆ ಈ ಕೇಸ್ನಲ್ಲಿ ಷಣ್ಮುಖ್ ಜಸ್ವಂತ್ ಆಕಸ್ಮಿಕವಾಗಿ ತಗ್ಲಾಕೊಂಡ ಅನ್ನೋದು ತಡವಾಗಿ ಗೊತ್ತಾಗಿದೆ. ಷಣ್ಮುಖ್ ಮನೆಯಲ್ಲಿ ಗಾಂಜಾ ಇತ್ತು ಅಂತಾನೋ ಅಥವಾ ಷಣ್ಮುಖ್ ಗಾಂಜಾ ಸೇವಿಸ್ತಾನೆ ಅಂತಾನೋ ಪೊಲೀಸರಿಗೆ ಮಾಹಿತಿ ಇರಲಿಲ್ಲ. ಆದ್ರೆ ಯಾವುದೋ ಕಾರಣಕ್ಕೆ ಷಣ್ಮುಖ್ ಮನೆಗೆ ಬಂದಿದ್ದ ಪೊಲೀಸರಿಗೆ ಗಾಂಜಾ ಜೊತೆ ಸಿಕ್ಕಿ ಬಿದ್ದಿದ್ದು ದುರಂತ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಪೊಲೀಸರು ಷಣ್ಮುಖ್ ಮನೆಗೆ ಬಂದಿದ್ದೇಕೆ, ಯಾರನ್ನ ಹುಡುಕಿ ಬಂದ್ರು ಅಂತ ನೋಡಿದ್ರೆ ಅಲ್ಲೊಂದು ವಂಚನೆ case ಬಯಲಾಗಿದೆ. ಯುವತಿಗೆ ಮೋಸ ಮಾಡಿರುವ ಆರೋಪ ಕೇಳಿ ಬಂದಿದೆ. ಅಣ್ಣನ ಹುಡುಕಿ ಬಂದ ಪೊಲೀಸರಿಗೆ ಸಿಕ್ಕಿಬಿದ್ದ ತಮ್ಮ, ಯುವತಿಗೆ ಮೋಸ, ನಂಬಿಸಿ ವಂಚಿಸಿದ್ದ ಸಂಪತ್. ಅಂದ್ಹಾಗೆ ಷಣ್ಮುಖ್ ವಸಂತ್ ಮನೆಗೆ ಪೊಲೀಸರು ಬಂದಿದ್ದು ಸಂಪತ್ ವಿನಯ್ನ ಹುಡುಕಿಕೊಂಡು. ಈ ಸಂಪತ್ ವಿನಯ್ ಯಾರು ಅಂತ ಕೇಳಿದ್ರ, ಸಂಪತ್ ಷಣ್ಮುಖ್ ಜಸ್ವಂತ್ ಅವರ ಅಣ್ಣ. ಹಾಗಾಗಿ ಅಣ್ಣನನ್ನ ಹುಡುಕಿಕೊಂಡು ಷಣ್ಮುಖ್ ವಸಂತ್ ಫ್ಲಾಟ್ಗೆ ಬಂದಿದ್ರು. ಸಂಪತ್ಗಾಗಿ ಹುಡುಕಿದಾಗ ಷಣ್ಮುಖ್ ಜಸ್ವಂತ್ ಮನೆಯಲ್ಲಿ ಗಾಂಜಾ ಸಿಕ್ಕಿದೆ. ಹಾಗಾಗಿ ಅಣ್ಣನನ್ನ ಹುಡುಕಿ ಬಂದ ಪೊಲೀಸರು ಗಾಂಜಾ ಪತ್ತೆಯಾಯ್ತು ಅನ್ನೋ ಕಾರಣಕ್ಕೆ ಷಣ್ಮುಖ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗಾದ್ರೆ ಷಣ್ಮುಖ್ ಅವರ ಅಣ್ಣ ಸಂಪತ್ ವಿನಯ್ ಮೇಲಿರುವ ಆರೋಪ ಏನು ಅಂತ ನೋಡಿದ್ರೆ ಯುವತಿಯೊಬ್ಬಳನ್ನ ನಂಬಿಸಿ ವಂಚಿಸಿರುವ ದೂರು.
ಹೌದು, ಸಂಪತ್ ವಿನಯ್ ಮೇಲೆ ಡಾಕ್ಟರ್ ಮೌನಿಕಾ ಎಂಬ ಯುವತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೈದರಾಬಾದ್ನ ನಾರಸಿಂಗ್ ಪೊಲೀಸ್ ಠಾಣೆಯಲ್ಲಿ ಸಂಪತ್ ವಿನಯ್ ವಿರುದ್ಧ ವಂಚನೆ case ದಾಖಲಿಸಿದ್ದಾರೆ. ಮದುವೆಯಾಗುವುದಾಗಿ ನಂಬಿಸಿ ದೈಹಿಕವಾಗಿ ತನ್ನನ್ನ ಬಳಸಿಕೊಂಡು ಮೋಸ ಮಾಡಿದ್ದಾನೆ ಅಂತ ದೂರು ನೀಡಿದ್ದಾಳೆ. ಇದೇ ಕಂಪ್ಲೇಂಟ್ ವಿಚಾರವಾಗಿ ಸಂಪತ್ ವಿನಯ್ನ ಹುಡುಕಿಕೊಂಡು ನಾರಸಿಂಗ್ ಪೊಲೀಸರು ಷಣ್ಮುಖ್ ಜಸ್ವಂತ್ ಮನೆಗೆ ಬಂದಾಗ ಅಣ್ಣನ ಜೊತೆ ತಮ್ಮನೂ ತಗ್ಲಾಕೊಂಡಿದ್ದಾನೆ. ಷಣ್ಮುಖ್ ಮೂಲಕ ಪರಿಚಯ, ಲವ್, ಮದುವೆ ಅಂತ ವಂಚನೆ, ದೈಹಿಕವಾಗಿ ಬಳಸಿಕೊಂಡು ಗರ್ಭಪಾತ ಮಾಡಿಸಿರುವ ಆರೋಪ. ಆಗ್ಲೇ ಹೇಳಿದಂತೆ ಷಣ್ಮುಖ್ ಜಸ್ವಂತ್ ಓರ್ವ ವಿಡಿಯೋ ಕ್ರಿಯೇಟರ್. ಹಾಗಾಗಿ ಸಾಕಷ್ಟು ಜನ ಇವರನ್ನ ಫಾಲೋ ಮಾಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಡಾ ಮೌನಿಕಾ ಷಣ್ಮುಖಗೆ ಪರಿಚಯ ಆಗಿದ್ರು. ಆ ನಂತರ ಆತನ ಅಣ್ಣ ಸಂಪತ್ ವಿನಯ್ ಒಂದು ವಿಡಿಯೋ ಆಲ್ಬಮ್ ಮಾಡ್ತಾ ಇದ್ದು ಅದಕ್ಕೆ ಹೀರೋಯಿನ್ ಹುಡುಕಿದ್ದಾನೆ ಅಂತ ಗೊತ್ತಾಗಿ ಮೌನಿಕಾ ಆತನ ಸಂಪರ್ಕಕ್ಕೆ ಬರ್ತಾಳೆ. ಅಲ್ಲಿಂದ ಇಬ್ಬರ ನಡುವೆ ಸ್ನೇಹ ಗಟ್ಟಿಯಾಗುತ್ತೆ. ಮೌನಿಕಾ ಜೊತೆ ಸಂಪತ್ ವಿನಯ್ ಪ್ರೀತಿಯಲ್ಲಿ ಬೀಳ್ತಾನೆ. ಆದ್ರೆ ಮನೆಯವರ ಬಗ್ಗೆ ಯೋಚನೆ ಮಾಡಿದ ಮೌನಿಕಾ ಇವರಿಂದ ಅಂತರ ಕಾಯ್ದುಕೊಳ್ತಾಳೆ. ಆಗ ಷಣ್ಮುಖ್ ಜಸ್ವಂತ್ ಎಂಟ್ರಿಯಾಗಿ, ನಮ್ಮ ಅಣ್ಣ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದಾನೆ, ಅವನು ತುಂಬಾ ಒಳ್ಳೆಯವನು, ನೀವಿಬ್ಬರು ಮದುವೆಯಾದ್ರೆ ಚೆನ್ನಾಗಿರುತ್ತೆ ಅಂತ ಕನ್ವಿನ್ಸ್ ಮಾಡ್ತಾನೆ. ಷಣ್ಮುಖ್ ಮಾತಿಗೆ ಮರುಳಾಗಿ ಸಂಪತ್ ಪ್ರೀತಿಯನ್ನ ಒಪ್ಪಿಕೊಂಡಳಂತೆ. ಅಲ್ಲಿಂದ ಇಬ್ಬರು ಲಿವಿಂಗ್ ರಿಲೇಶನ್ಶಿಪ್ ಆರಂಭಿಸಿದ್ದರಂತೆ. ತಮ್ಮನ ಮಾತು ನಂಬಿ ಅಣ್ಣನ ಪ್ರೀತಿ ಒಪ್ಪಿಕೊಂಡ ಮೌನಿಕಾ 4-5 ವರ್ಷ ಸಂಪತ್ ಜೊತೆ ಟ್ರಾವೆಲ್ ಮಾಡಿದ್ದಾಳೆ. ಇವಳೇ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿದ್ದರೂ ದೈಹಿಕವಾಗಿ ಅಂತರ ಕಾಯ್ದುಕೊಂಡಿದ್ದಳಂತೆ. ಆದ್ರೆ ಪದೇ ಪದೇ ಪೀಡಿಸ್ತಾ ಇದ್ದ ಸಂಪತ್ ಒಮ್ಮೆ ಹುಟ್ಟುಹಬ್ಬಕ್ಕೆ ಡೈಮಂಡ್ ರಿಂಗ್ ಕೊಡಿಸಿ ಮೌನಿಕಾಳ ಮನಸ್ಸು ಬದಲಿಸಿದ್ದನಂತೆ. 2018ರಲ್ಲಿ ಮೌನಿಕಾ ಗರ್ಭಿಣಿಯಾಗಿ ಆಮೇಲೆ ಟ್ಯಾಬ್ಲೆಟ್ಗಳ ಮೂಲಕ ಅಬಾರ್ಷನ್ ಕೂಡ ಮಾಡಿಸಿಕೊಂಡಿರುವುದಾಗಿ ದೂರಿನಲ್ಲಿ ಉಲ್ಲೇಖಿಸಿದ್ದಾಳೆ. 2023ರವರೆಗೂ ಸಂಪತ್ ತನ್ನನ್ನ ಮದುವೆ ಆಗುವುದಾಗಿ ನಂಬಿಸಿದ್ದನಂತೆ. ಎಂಗೇಜ್ಮೆಂಟ್ ಕೂಡ ಮಾಡಿಕೊಂಡಿದ್ದರಂತೆ. ಆಮೇಲೆ ಇದ್ದಕ್ಕಿದ್ದಂತೆ ಮದುವೆ ಬೇಡ ಅನ್ನೋಕೆ ಶುರು ಮಾಡಿದ್ದಂತೆ. ತನ್ನಿಂದ ದೂರವಾದ ಸಂಪತ್ ಮತ್ತೊಬ್ಬ ಯುವತಿ ಜೊತೆ ಮದುವೆಯಾಗುವ ಸುದ್ದಿ ಗೊತ್ತಾದ್ಮೇಲೆ ಹೈದರಾಬಾದ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಈ ಕಂಪ್ಲೇಂಟ್ ಆಧಾರಿತವಾಗಿಯೇ ಸಂಪತ್ನ ಹುಡುಕಿ ನಾರಸಿಂಗ್ ಪೊಲೀಸರು ಷಣ್ಮುಖ್ ಜಸ್ವಂತ್ ಮನೆಗೆ ಹೋಗಿದ್ರು. ಖುದ್ದು ಮೌನಿಕಾಳನ್ನ ಜೊತೆಯಲ್ಲಿಯೇ ಕರೆದುಕೊಂಡು ಹೋಗಿದ್ದರಂತೆ. ಈ ವೇಳೆಗೆ ಷಣ್ಮುಖ್ ಮನೆಯಲ್ಲಿ ಗಾಂಜಾ ಪತ್ತೆಯಾಗಿರುವುದು.
ಸಂಪತ್ನ ಹುಡುಕಿ ಹೋದ ಪೊಲೀಸರಿಗೆ ಷಣ್ಮುಖ್ ಮನೆಯಲ್ಲಿ ಗಾಂಜಾ ಸಿಕ್ಕಿದೆ. ಬರೀ ಗಾಂಜಾ ಮಾತ್ರವಲ್ಲ, ಡ್ರಗ್ಸ್ ಹಾಗೂ ಕೆಲವು ಮಾದಕ ಟ್ಯಾಬ್ಲೆಟ್ಗಳು ಸಿಕ್ಕಿವೆ ಎಂದು ಮೌನಿಕಾ ಆರೋಪಿಸಿದ್ದಾಳೆ. ಆದ್ರೆ ಷಣ್ಮುಖ್ ಓರ್ವ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಪೊಲೀಸರು ಈ ಪ್ರಕರಣವನ್ನ ತಿರುಚೋಕೆ ಪ್ರಯತ್ನಿಸಿದ್ದಾರೆ ಅಂತ ಮೌನಿಕಾ ದೂರಿದ್ದಾಳೆ. ಪೊಲೀಸರ ಜೊತೆ ಮನೆಗೆ ಹೋದಾಗ ಗಾಂಜಾ ಜೊತೆ ಡ್ರಗ್ಸ್ ಸಹ ಇತ್ತಂತೆ. ಅದನ್ನ ಮರೆಮಾಚುವ ಉದ್ದೇಶದಿಂದ ಮೌನಿಕಾಳನ್ನ ಮನೆಯಿಂದ ಹೊರಗೆ ಕಳುಹಿಸಿದ್ದರಂತೆ. ಆಮೇಲೆ ಎರಡನೇ ಸಲ ಮೌನಿಕಾ ಮನೆಯೊಳಗೆ ಬಂದಾಗ ಅಲ್ಲಿ ಯಾವುದೇ ವಸ್ತುವು ಇರ್ಲಿಲ್ವಂತೆ. ಅಲ್ಲಿಗೆ ಷಣ್ಮುಖ್ನ ಈ ಕೇಸ್ನ ಬಚಾವ್ ಮಾಡೋಕೆ ಪೊಲೀಸರು ಯತ್ನಿಸಿದ್ದಲ್ಲದೆ ನನಗೂ ಬೆದರಿಕೆ ಹಾಕಿದ್ದಾರೆ ಅಂತ ಮೌನಿಕಾ ತಮ್ಮ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಸದ್ಯ ಈ case ಸಂಬಂಧ ಷಣ್ಮುಖ್ ಜಸ್ವಂತ್ ಮತ್ತು ವಿನಯ್ ಸಂಪತ್ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಷಣ್ಮುಖ್ ಅವರನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗ್ತಾ ಇದೆಯಂತೆ. ಒಂದು ವೇಳೆ ಗಾಂಜಾ ಸೇವನೆ ಖಾತ್ರಿಯಾದ್ರೆ ಯೂಟ್ಯೂಬರ್ ಜೈಲಿಗೆ ಹೋಗುವ ಸಾಧ್ಯತೆ ಹೆಚ್ಚಿದೆ ಎನ್ನಲಾಗ್ತಾ ಇದೆ.